ನಿಮ್ದು ಸ್ವಂತ ಊರು ಬಳ್ಳಾಪುರ ಏ ಏ ಕಿಶೋರ ಏ ಕಿಶೋರ ಸುಳ್ಳು ಹೇಳಬೇಡ ನನ್ಗೆ ಆಮರ್ಸ್ಬೇಡ ನಾನು ಕಾಲೇಜ್ ಬಿಟ್ಟಿದೀನಿ ಕಾಲೇಜಿಂದ ಬರ್ತಾ ಇದ್ದೀನಿ ಪಾರ್ಕಿಗ್ ಬಾ ಹೋಗನಾ ನನ್ಗೆ ಸುಮ್ನೆ ನನಗೆ ನೋಡೋಣ ಬೇಜಾರು ಮಾಡ್ಬೇಡ ಕಾಲೇಜಿಗೆ ನಾನು ಹೋಗಿಲ್ಲ ಪಾರ್ಕಿಗ್ ಹೋಗನ್ ಬಾ ಇಲ್ಲನಾ

ಪಾರ್ಕಿ ಗೋವನ ಅಂತಾ ನೀ ಯಾಕೆ ಲವ್ ತಪ್ಪ अंकಲ್ ಪ್ರೀಸ್โซ ತಪ್ಪ ಆ ಪ್ರೀಸ್โซ ತಪ್ಪ ಹೇಳಿ ತಪ್ಪ ಅಂತ ಅಂತಂದ್ರೆ ಒಂದು ಅಂತಾ ಬರಬೇಕು ಓಡಬೇಕು ಚೆನ್ನಾಗಿ ಓಡ ನಾನು ಲವ್ ಲವ್ ಏನಿದೆ ತಪ್ಪು ಯಾವತ್ತು ಯಾರಿಗೂ ಲವ್ ಮಾಡೇ ಇಲ್ವಾ ಯೋರಮ್ಮ ನೋಡಿ ಇಂತ ಜನ ಏನಲ್ಲ ನಮ್ಮ ಅಕ್ಕೋನ ಯುಐಸಿ ನೀಡರೆ ಓದ ಟೈಮ್ ಓದಮ್ಮ ಏ ಕಿಶೋರ್ ನೀನು ನನಗೆ ತಮಾಷೆ ಮಾಡಬೇಡ ಬಾ ನನಗೆ ಕಾಲೇಜ್ ಹೋಗಕ್ಕೆ ಇಲ್ಲಿ ಬಸ್ ಸ್ಟಾಂಡ್ ಹತ್ರ ನಿಂತಿದ್ದೀನಿ ಬಾ ನಾನು ಎಲ್ಲಾನ ಹೋಗೋಣ ಪಿಕ್ನಿಕ್ ಹೋಗನ ಬಾ ಎಲ್ಲಾನ ಅಲ್ಲ ನಾನು negligence ನೀನು ಈ ತರ ಮಾತಾಡಿದ್ರೆ ನಿನ್ನ ಯಾವನ್ ಮಗಳನಾಗಿರೋ ಜಾಕ್ ಹೊಡೆಬಿಡಿ ಇನ್ನು ಕಿಶೋರ್

ನೋಡಿ ನಾನು ಕವಿತಾ ಅಂತ ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ ತುಂಬಾ ರೆಡಿ ಆಗಿದ್ದೀನಿ ಲಿಪ್ಟಿಕ್ ಎಲ್ಲ ಹಾಕೊಂಡಿದೀನಿ ನಾನು ಕೂದಲೆಲ್ಲ ಬಾಚ್ಕೊಂಡಿದೀನಿ ಸ್ಟಿಕ್ಕರ್ ಇಕ್ಕೊಂಡಿದೀನಿ ಏನ್ ಇದು ಯಾರ್ ಕವಿತಾ ಹೈ ಇದು ಕವಿತಾ ಅಲ್ಲ ನಾನು ಕವಿತಾ ಅಂತ ನಾನ್ ಆಫೀಸ್ ಗೆ ಹೋಗ್ತಾ ಯಾರು ನಾನು ನಸಮಳದ ಅಂತ ಬಳ್ಳಾಪುರ ನೀง ಮದುವೆಯಾಗಿದ್ದೀಯಾ ಅಲ್ಲ ನೀನ್ ಮದ್ವೆ ಆಗಿದ್ಯಬ್ಬಾ ನಾನು ಮದ್ವೆ ಹಲೋ ಬೇಜಾರ್ ಮಾಡ್ಕೊಂಬೇಡ ನನ್ಗಿನ್ನೂ ನಲ್ವತ್ ಎರಡು ತುಂಬ ನಲ್ವತ್ ಮೂರಗ್ ಬಿದೈತೆ ನಂಗೆ ಯಜಮಾನ್ ಸತ್ತ ಅಯ್ಯೋ ನಮ್ಮ ಒಬ್ಬರ ಗಂಡ್ರಲ್ವ ಬದುಕಿನ ಮಾಡ್ಲಿಲ್ವಲ್ಲ ಬರೇ ಗಂಡ ಸತ್ತೋದಾರ ಮಾಡ್ತಾರಲ್ಲ ಮೇಲ್ ಇಲ್ಲಿ ಮೂರ್ನೇ ಒಂದ್ ಕಡಕ್ಕ ನೀನು ಗಂಡಿಲ್ದ ಮಾಡ್ರ ಏನಪ್ಪ ಮೂರ್ನೇ ಒಂದ್ ನೀನು ಗಂಡಿಲ್ದ ಮಾಡಿರೋದು ಈಗ ಬರೇ ನನ್ ಗಂಡ ಸತ್ತೋದ ನೀನ್ ಏನಾಗಿ ಸತ್ತೋದಕ್ಕ ಏನಾಗಿ ಸತ್ತೋದ ನಾನು ಬಟ್ಟೆ ಹೋಗಿ ಕಸ ಗುಡ್ಸು ಅಡಿಗೆ ಮಾಡು ಅಂತ ಹೇಳ್ತಿದ್ದೆ ಮಾಡಿ ಮಾಡಿ ಸುಸ್ತಾಗಿ ಫುಲ್ ಸಣ್ಣಗಾಗಿ ಸತ್ತೋಗ್ಬಿಟ್ಟ

ನಮ್ಮ ಯಜಮಾನ್ರು ಏನ್ ಮಾಡಿಸಿವೆ ಗೊತ್ತಾ ಈಗ ಯಜಮಾನ್ರು ಇದ್ದಿದ್ರೆ ಈಗ ಸೂಟ್ ಸೂಟ್ ಮಾಡಿಸ್ಬಿಡ್ತಿದ್ದೆ